ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಅರುಂಧತಿ ತಮ್ಮ ಪ್ರಸನ್ನಾಗೆ ಪಾಠ ಕಲಿಸ್ತಿದ್ರೆ ಆ ಕಡೆ ಅರುಂಧತಿಯ ಒಂದು ಸತ್ಯವನ್ನ ತಿಳ್ಕೊಂಡಂತ ಸಾಹಿತ್ಯ ಅರುಂಧತಿಗೆ ಪಾಠ ಕಲಿಸೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಏನಪ್ಪಾ ಇದು, ಒಂದು BLACKROSE ಆಯ್ತು, ಎರಡು BLACKROSE ಆಯ್ತು, ಮೂಲ ಬ್ಲ್ಯಾ BLACKROSE ಅರುಂಧತಿ ಅನ್ನೋ ಸತ್ಯ ಗೊತ್ತಾಯ್ತು. ಹಾಗಿದ್ರೆ ಅವ್ರ ಅವರೆಲ್ಲ ಇವರೆಲ್ಲ ಮತ್ಯಾರು ಅನ್ನೋ ಹಾಗೆ, ಅವರು ಬಿಟ್ಟು ಇವರು ಬಿಟ್ಟು ಇವರು ಯಾರು ಅನ್ನೋ ಹಾಗೆ ಇನ್ನೊಂದು BLACKROSE entry ಕೊಡ್ತಿದ್ದಾರೆ. ಯಾರಪ್ಪ ಇರ್ಬೋದು ಅದು? ಏನಿದು ಕಥೆಯಲ್ಲಿ ಮಹಾನ್ ಟ್ವಿಸ್ಟು? ಅರುಂಧತಿಗೆ BLACKROSE ಕಾಟ ಶುರುವಾಗ್ತಾ ಇದೆಯಾ? ಅಸಲಿ BLACKROSE ಯಾರು? ಹಾಗಿದ್ರೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿಯ ಕರಾಳ ಸತ್ಯ ಸಾಹಿತ್ಯ ಮುಂದೆ ತೆರೆದುಕೊಳ್ತದ. ಇಲ್ಲಿ ಅನುರಾಧಗೆ ಯಾವಾಗ ಹಾವನ್ನ ಕಚ್ಸಿದ್ರು ಅರುಂಧತಿ, ಆ ಕ್ಷಣ ನಿಜವಾಗ್ಲೂ ಸಾಹಿತ್ಯ ಭಯಭೀತಳಾಗ್ತಾಳೆ ಆ ಒಂದು ಕ್ರೌರ್ಯಕ್ಕೆ. ಇಲ್ಲಿ ಅನುರಾಧ ಸತ್ಯವನ್ನ ಹೇಳೋಕೆ ಮುಂದಾಗೋದೇ ಇಲ್ಲ. ಆದ್ರೆ ಯಾವಾಗ ಇಲ್ಲಿ ಸಾಹಿತ್ಯ ಅರುಂಧತಿ ಅತ್ತೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತದೆ, ಆ ಮನೆ ನೆಮ್ಮದಿನ ಹಾಳು ಮಾಡ್ತಿರೋದು ಅಂತ ಹೇಳಿದ್ಲು. ಆ ಕ್ಷಣಕ್ಕೆ ಅನುರಾಧ ಎಲ್ಲ ಸತ್ಯವನ್ನ ಬಾಯ್ಬಿಡ್ಬೇಕಾಗತ್ತ. ಅಂದು ಏನ್ ನಡೀತು, ಆಗ ಒಂದು ಗತ ಕಾಲದ ಸತ್ಯದಿಂದಾಗಿ ಇವತ್ತು ಏನೇನಾಗ್ತದೆ, ಅದರ ಪರಿಣಾಮ ಏನು, ಎಲ್ಲವನ್ನ ಕೂಡ ಇಲ್ಲಿ ಅನುರಾಧ ಅವರು ಬಿಚ್ಚಿಡ್ತಿದ್ದಾರೆ. ಇಲ್ಲಿ ಅನುರಾಧ ಮತ್ತೆ ಅರುಂಧತಿ ನಿಜವಾಗ್ಲೂ ಕೂಡ ಎಂತ ದೋಸ್ತ್ ಗೊತ್ತಾ, ಅಷ್ಟು ಪ್ರಾಣಕ್ಕೆ ಪ್ರಾಣ, ಜೀವಕ್ಕೆ ಜೀವ ಕೊಡ್ತಕ್ಕಂಥ ಗೆಳತಿಯರು. ಅಂತ ಒಂದು ಗೆಳತಿಯರು ಬದ್ಧ ವೈರಿಗಳಾಗಿದೆಯಾ ಹೇಗೆ? ಇಷ್ಟು ದ್ವೇಷ ಸಾಧಿಸ್ತಿರೋ ಅರುಂಧತಿಗೆ ಅನುರಾಧ ಏನ್ ಮಾಡಿರ್ಬೋದು? ಅಂತ ಒಂದು ಘಟನೆ ಏನ್ ನಡೆದಿತ್ತು ಅವರಿಬ್ಬರ ನಡುವೆ, ಎಲ್ಲ ಸತ್ಯವನ್ನ ಕೂಡ ಇಲ್ಲಿ ಅನುರಾಧ ಸಾಹಿತ್ಯ ಮುಂದೆ ಹೇಳ್ತಾರೆ. ಇಲ್ಲಿ ಅರುಂಧತಿ ಮತ್ತೆ ಅನುರಾಧ ಇಬ್ರು ಕೂಡ ತುಂಬಾನೇ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ. ಅನು ಅರುಂಧತಿಯವರು ಒಂದು ಒಳ್ಳೆ ಡಾನ್ಸರ್ ಆಗಿರ್ತಾರೆ. ಆ ಒಂದು ಡಾನ್ಸ್ ಅಂದ್ರೆ ಆಕೆಗೆ ಪಂಚಪ್ರಾಣ. ಅದೇ ರೀತಿಯಾಗಿ ಒಂದು ಹುಡುಗನ ಆಕೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿರ್ತಾರೆ. ಅಷ್ಟು ಪ್ರೀತಿ ಮಾಡ್ತಿರೋ ಹುಡುಗ ಯಾರು ಅನ್ನೋ ಸತ್ಯ ಅನುರಾಧಗೂ ಗೊತ್ತಿರೋದಿಲ್ಲ. ಯಾ ಹಾಗಾಗಿ ಇಲ್ಲಿ ಅನುರಾಧ ಯಾವಾಗ್ಲೂ ಈ ಹುಡುಗ ಯಾರು ಹುಡುಗ ಯಾರು ಅಂತ ಅರುಂಧತಿನ ಕೇಳ್ತಾನೆ ಇರ್ತಾರೆ. ಆದ್ರೂ ಕೂಡ ಒಂದು ದಿನ ಬರುತ್ತೆ, ಅವತ್ತು ಹೇಳ್ತೀನಿ, ಅಲ್ಲಿವರೆಗೂ ನಿನ್ಗೆ ಯಾವುದೇ ಕಾರಣಕ್ಕೂ ಹುಡುಗ ಯಾರು ಅಂತ ಹೇಳುವುದಿಲ್ಲ ಅಂತ ಹೇಳ್ತಾರೆ. ಫೋಟೋಸನ್ನ ಕೂಡ ತೋರಿಸಿರುವುದಿಲ್ಲ ಅರುಂಧತಿ ಅನುರಾಧಗೆ. ಬಟ್ ಆ ಹುಡುಗ ಯಾರು ಅಂತ ಅನ್ಕೊಂಡ್ರೆ ಅದೇ ರಾಜೇಂದ್ರ ಪ್ರಸಾದ, ಕರ್ಣನ ಅಪ್ಪ. ಆ ಒಂದು ರಾಜೇಂದ್ರ ಪ್ರಸಾದನೇ ಇಲ್ಲಿ ಅರುಂಧತಿ ಪ್ರೀತಿ ಮಾಡ್ತಾ ಇದ್ದದ್ದು. ಆದ್ರೆ ರಾಜೇಂದ್ರ ಪ್ರಸಾದ್ ಅರುಂಧತಿಯನ್ನ ತಲೆ ಎತ್ತು ನೋಡ್ತಾ ಇರಲಿಲ್ಲ. ಜೊತೆಗೆ ರಾಜೇಂದ್ರ ಪ್ರಸಾದ್ ಅನುರಾಧ ನಡುವೆ ಯಾವುದೇ ರೀತಿ ಸಂಬಂಧ ಕೂಡ ಇರಲಿಲ್ಲ. ಇಲ್ಲಿ ಅರುಂಧತಿನ ಯಾವಾಗ್ಲೂ ಅನುರಾಧ ಅವರು ನೀನು ಪ್ರಪೋಸ್ ಮಾಡ್ಬಿಡು, ನಿನ್ ಪ್ರೀತಿನ ಹುಡ್ಗನ ಹತ್ರ ಹೇಳ್ಕೊಂಬಿಡು ಅಂತಾನೆ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಅನುರಾಧ ಅನು ಅರುಂಧತಿ ಅವರು ಒಮ್ಮೆ ಹೇಳ್ಕೊಳ್ಳೋಕೆ ಅಂತ ಹೋದಾಗ ಅವ್ರಿಗೆ ಧೈರ್ಯ ಸಾಕಾಗೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ಹೇಳ್ಕೊತೀನಿ ಅಂತಾರೆ. ಆದ್ರೆ ನಡುವೆ ಒಂದ್ ಎರಡು ತಿಂಗಳು ಡ್ಯಾನ್ಸ್ ಟೂರ್ ಬರುತ್ತೆ. ಅದೇ ಕಾರಣಕ್ಕೆ ನಾನು ಎರಡು ತಿಂಗಳು ಡ್ಯಾನ್ಸ್ ಟೂರ್ಗೆ ಹೋಗಿದ್ದು ಬಂದ್ಮೇಲೆ ನನ್ನ ಪ್ರೀತಿಯನ್ನ ಹೇಳ್ಕೊತೀನಿ ಅಂತ ಹೇಳಿ ಅನುರಾಧಗೆ ತಿಳಿಸ್ತಾರೆ. ಅನುರಾಧವರು ಸರಿ ಆಯ್ತು ಅಂತ ಹೇಳಿದೆ, ಬಂದ ತಕ್ಷಣ ಹೇಳ್ಬೇಕು ಅಂತ ಹೇಳಿ ತನ್ನ ಪ್ರೀತಿಯ ಗೆಳತಿಯನ್ನ ಟೂರ್ಗೆ ಕಳಿಸ್ತಾರೆ. ಇದರ ನಡುವೆ ಅನುರಾಧ ಮತ್ತೆ ರಾಜೇಂದ್ರ ಪ್ರಸಾದ್ ಅವರ ಮುಖಾಮುಖಿ ಆಗತ್ತೆ. ಯಾವುದೋ ಒಂದು ಫಂಕ್ಷನ್ನಲ್ಲಿ ಅನುರಾಧ ಅವ್ರನ್ನ ನೋಡಿದ್ದೆ ರಾಜೇಂದ್ರ ಪ್ರಸಾದ್ ಅವರು ಅವರ ಫ್ರೆಂಡ್ಶಿಪ್ಪನ್ನು ಮಾಡ್ತಾರೆ. ಇಬ್ಬರ ನಡುವೆ ಪ್ರಾರಂಭದಲ್ಲಿ ಫ್ರೆಂಡ್ಶಿಪ್ ಇದ್ದು ನಂತರ ಅದು ಪ್ರೀತಿಗೆ ಟರ್ನ್ ಆಗುತ್ತೆ. ರಾಜೇಂದ್ರ ಪ್ರಸಾದ್ ಅನುರಾಧಗೆ ಪ್ರಪೋಸ್ ಮಾಡ್ತಾರೆ. ಜೊತೆಗೆ ಅವರಿಗೆ ಮದುವೆ ಆಗಬೇಕು ಅನ್ನೋದು ತುಂಬ ಅರ್ಜೆನ್ಸ್ ಇರುತ್ತೆ. ಇಲ್ಲಿ ಅನುರಾಧ ಅವರು ಈಗಲೇ ಬೇಡ, ನನ್ನ ಗೆಳತಿ ಬರಬೇಕು, ಗೆಳತಿ ಬಂದ ನಂತರನೇ ಮದುವೆ ಅಂತಾರೆ. ಆ ಕಡೆ ಅನುರಾಧ ಅವ್ರಿಗೆ ಕೂಡ ಅನುರಾಧ ಅವರು ಅರುಂಧತಿಗೆ ಕೂಡ ವಿಷಯ ತಿಳಿಸಿದಾಗ ಅರುಂಧತಿ ಅವರು ಸರಿ ಆಯಿತು, ನೀನು ಮದುವೆ ಆಗು, ನಾನು ಬಂದಮೇಲೆ ನಿಮ್ಮನ್ನು ನೋಡ್ತೀನಿ, ವಿಶ್ ಮಾಡ್ತೀನಿ, ನನಗೋಸ್ಕರ ನೀನೇನು ವೆಯ್ಟ್ ಮಾಡಬೇಡ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಆ ಕಡೆ ರಾಜೇಂದ್ರ ಪ್ರಸಾದ್ ಅವರು ಕೂಡ ಮದುವೆ ಆಗೋದು ಅರ್ಜೆಂಟ್ ಆಗಿರೋದ್ರಿಂದ ಅನುರಾಧ ಅವರು ರಾಜೇಂದ್ರ ಪ್ರಸಾದ್ ಅವ್ರ ಜೊತೆ ಮದುವೆ ಆಗಿಬಿಡ್ತಾರೆ. ಬಟ್ ಎರಡು ತಿಂಗಳ ನಂತರ ಇಲ್ಲಿ ಅನುರಾಧನ ನೋಡೋದಕ್ಕೆ ಅಂತ ಅರುಂಧತಿ ಅನುರಾಧ ಗಂಡನ ಮನೆಗೆ ಬರ್ತಾರೆ. ಅಲ್ಲಿ ಅನುರಾಧ ರಾಜೇಂದ್ರ ಪ್ರಸಾದ್ ಜೊತೆ ಇರ್ತಾರೆ. ಅದನ್ನು ನೋಡದೆ ನಿಜವಾಗ್ಲೂ ಕೂಡ ಅರುಂಧತಿ ಶಾಕ್ ಒಳಗಾಗ್ತಾರೆ. ಅಲ್ಲಿ ದ್ವೇಷ ಅಂತಕ್ಕಂಥದ್ದು ಹುಟ್ಟು ಬಿಡುತ್ತೆ, ಕುಸ್ತು ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಅನುರಾಧ ಬಂದು ಅರುಂಧತಿಯನ್ನ ಮಾತಾಡ್ಸಿದ್ರೆ ಅನುರಾಧ ಮಾತಾಡದೆ ಹಾಗೆ ತನ್ನ ಮನೆಯಲ್ಲೇ ಒಳಗಡೆ ಹಾಗೆ ಬಂದಿ ಆಗ್ಬಿಡ್ತಾರೆ. ಯಾರನ್ನ ಭೇಟಿ ಮಾಡುವುದಿಲ್ಲ, ಯಾರ ಜೊತೆ ಕೂಡ ಮಾತಾಡೋದಿಲ್ಲ. ಹೀಗೆ ಒಂದಿನ ಇಲ್ಲಿ ಅನುರಾಧ ಅರುಂಧತಿಯ ರೂಮಿಗೆ ಬರ್ತಾರೆ. ರೂಮ್ನಲ್ಲಿ ಕೂತ್ಕೊಂಡು ತನ್ನ ಫೋಟೋನ, ಪ್ರೀತಿ ಮಾಡಿದ ಹುಡುಗನ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಿರ್ತಾರೆ ಅರುಂಧತಿ. ಅಲ್ಲಿಗೆ ಬಂದಂಥ ಅನುರಾಧ ಆ ರೂಮನ್ನ ನೋಡಿದ್ದೆ ಶಾಕ್ಗೆ ಒಳಗಾಗ್ತಾರೆ. ಯಾಕಂದ್ರೆ ಇಡೀ ಗೋಡೆ ತುಂಬ ಅವರ ಗಂಡನ ಫೋಟೋನೇ ಇರತ್ತೆ. ಅದು ನೋಡಿದೆ, ಏನಿದು ಅರುಂಧತಿ, ನೀನು ಯಾಕೆ ನನ್ನ ಗಂಡ ರಾಜು ಫೋಟೋ ಹಾಕೊಂಡಿದ್ಯಾ ಅಂದಾಗ, ಅದು ನಿನ್ನ ರಾಜು ಅಲ್ಲ, ನಾನು ಪ್ರೀತಿ ಮಾಡಿದ ಹುಡುಗ ರಾಜೇಂದ್ರ, ನಿನಗೆ ಗೊತ್ತಿತ್ತಲ್ವಾ, ಆದರೂ ಕೂಡ ರಾಜೇಂದ್ರನ ನೀನು ಮದುವೆ ಆಗ್ಬಿಟ್ಟೆ, ನನಗೆ ಮೋಸ ಮಾಡಿಬಿಟ್ಟೆ ಅಂದಾಗ ಏನು ಮಾತಾಡ್ತಿದ್ಯಾ ಅರುಂಧತಿ, ನೀನು ಪ್ರೀತಿ ಮಾಡಿದ ಹುಡುಗ ರಾಜುನ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿದ್ದಿದ್ರೆ ನಾನು ಮದುವೆ ಆಗ್ತಿರ್ಲಿಲ್ಲ, ಈಗ ನಂದು ಮತ್ತು ಅವ್ರದ್ದು ಮದುವೆ ಆಗಿದೆ ಅಂತ ಹೇಳ್ತಿದ್ದಾರೆ, ನನಗೆ ನನ್ನ ಮಗು ಇದೆ ಅಂತ ಕೂಡ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಅರುಂಧತಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ, ದಯವಿಟ್ಟು ನನ್ನ ರಾಜೇಂದ್ರನ ನನ್ನ ಕೊಟ್ಬಿಡು, ಬಿಟ್ಟು ಹೋಗ್ಬಿಡು ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನನ್ನ ಅವರ ಸಂಸಾರ ನಡೆದಿದೆ, ಏನು ಮಾತಾಡ್ತಿದ್ಯಾ, ಅವ್ರು ನನ್ನ ತಾಲಿ ಕಟ್ಟಿದ್ದಾರೆ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗೋಕ್ಕಾಗತ್ತಾ, ಸುಮ್ಮನೆ ಹುಚ್ಚಿ ಥರ ಆಡಬೇಡ ಅಂತ ಕಪಾಳಕ್ಕೆ ಬಾರಿಸ್ತಾರೆ. ನಂತರ ಇನ್ನು ಮುಂದೆ ನನ್ನ ಬದುಕಿಗೆ ಎಂಟ್ರಿ ಕೊಡಬೇಡ, ನನ್ನ ಗಂಡನ ವಿಷಯಕ್ಕೆ ಬಂದರೆ ಪರಿಣಾಮ ಸರಿ ಇರುವುದಿಲ್ಲ ಅನ್ನುವ ಎಚ್ಚರಿಕೆಯನ್ನು ಕೂಡ ಕೊಟ್ಟು ಹೋಗ್ತಾರೆ. ನಂತರ ಅವ್ರಿಗೆ ಅವರು ಮಗು ಮತ್ತು ಗಂಡನ ಜೊತೆ ತುಂಬ ಚೆನ್ನಾಗಿರ್ತಾರೆ. ಒಂದು ಮೂರು ವರ್ಷಗಳ ಕಾಲ ಅರುಂಧತಿಯವ್ರನ್ನ ನೋಡೋದಕ್ಕೂ ಅನುರಾಧ ಬರುವುದಿಲ್ಲ, ಸಾರಿ ಅನುರಾಧನ ನೋಡೋದಕ್ಕೂ ಅರುಂಧತಿ ಬರುವುದಿಲ್ಲ. ಅರುಂಧತಿ ಎಲ್ಲಿದ್ದಾರೆ ಏನು ಅನ್ನೋ ಸತ್ಯ ಕೂಡ ಅರುಣ್ ಅನುರಾಧಗೆ ಗೊತ್ತಾಗೋದಿಲ್ಲ. ಆದರೂ ಕೂಡ ತನ್ನ ಗಂಡ ಮಗುನ ಜೊತೆ ತುಂಬ ಚೆನ್ನಾಗಿರ್ತಾರೆ. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಅರುಂಧತಿ ಮನಸ್ಸನ್ನು ಕಾಡ್ತಿರ್ತಾರೆ. ಎಲ್ಲಿ ಹೋದ್ರು ಏನಾದ್ಲು, ನಂದೇ ರೀತಿ ಮದುವೆ ಆಗಿ ಅವಳು ಕೂಡ ಚೆನ್ನಾಗಿರ್ಬಹುದೇನೋ ಅಂತ ಅನ್ಕೊಂಡಿರ್ತಾರೆ. ಹಾಗೆ ಒಂದು ದಿನ ಅರುಂಧತಿ ಅವರ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಇಲ್ಲಿ ಅನುರಾಧ ಕೂಡ ತಮ್ಮ ಗಂಡಂಗೆ ಫ್ರೆಂಡ್ಸ್ ಅಂತ ಪರಿಚಯ ಮಾಡಿಕೊಡ್ತಾರೆ. ಇಲ್ಲಿ ಅರುಂಧತಿನೇ ರಾಜೇಂದ್ರ ಅವ್ರ ಹತ್ರ ಈ ಮನೇಲಿ ಉಳ್ಕೋತೀನಿ, ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ನನಗೆ ಆಸರೆ ಬೇಕಾಗಿದೆ ಅಂತ ಹೇಳಿ ತನ್ನ ಕಷ್ಟ ಇದೆ ಅಂತ ಹೇಳಿದಾಗ ರಾಜೇಂದ್ರ ಪ್ರಸಾದ್ ಕೂಡ ಒಪ್ಕೋತಾರೆ. ಫೈನಲಿ ತನ್ನ ಫ್ರೆಂಡ್ ಬದಲಾಗಿದ್ದಾಳೆ ಅಂತ ಅರುಂಧತಿ ಅನುರಾಧ ಕೂಡ ಅನ್ಕೋತಾರೆ. ಬಟ್ ಅರುಂಧತಿ ಬದಲಾಗಿರುವುದಿಲ್ಲ. ಆ ಮನೆಗೆ ಬಂದಿದ್ದೆ ಅನುರಾಧನ ಮನೆಯಿಂದ ಕಳಿಸಿ ರಾಜೇಂದ್ರ ಪ್ರಸಾದನ್ನ ತನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ. ಇತ್ತ ಕಡೆ ಅನುರಾಧಗೆ ಗೊತ್ತಾಗತ್ತೆ. ಆದ್ರೆ ಅರುಂಧತಿ ಅವರ ಮಗುನ ಇಟ್ಕೊಂಡು ಆಟ ಆಡ್ತಾರೆ. ಅವರ ಮಗುನ ಕರ್ಣನ್ಗೆ ಇಲ್ದಿರೋದನ್ನೆಲ್ಲ ಹೇಳ್ಕೊಡ್ತಾರೆ. ಜೊತೆಗೆ ಕರ್ಣನ ಆರೋಗ್ಯ ತಪ್ಪಿಸ್ತಾರೆ, ಕರ್ಣನ ಸಾಯೋ ಸಾಯಿಸೋದಕ್ಕೆಲ್ಲ ಮುಂದಾಗ್ತಾರೆ. ಈ ಒಂದು ಭಯದಿಂದ ಇಲ್ಲಿ ಅರುಂಧತಿ ಅನುರಾಧ ಹೇಳ್ದಾಗೆ ಕೇಳಬೇಕಾಗತ್ತೆ. ಇಡೀ ಮನೆ ಅರುಂಧತಿಯ ಕೈವಶ ಆಗಿರುತ್ತೆ. ಎಲ್ಲರೂ ಕೂಡ ಅರುಂಧತಿಯನ್ನ ಇಷ್ಟಪಡ್ತಿರ್ತಾರೆ. ಈ ಕಡೆ ಅರು ಅನುರಾಧ ಹೋಗಿ ಅವಳು ಸರಿ ಇಲ್ಲ, ಒಳ್ಳೆಯವಳಲ್ಲ, ಕೆಟ್ಟವಳು ಅಂತ ಹೇಳಿದ್ರು ಮನೆಯವ್ರು ಯಾರು ನಂಬದೇ ಇರ್ತಕ್ಕಂಥ ಸ್ಥಿತಿಗೆ ಹೋಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಅರುಂಧತಿ ಅನುರಾಧನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಬಟ್ ನಂತರ ಕೂಡ ಬರ್ತಾರೆ. ಆದರೆ ಅಲ್ಲಿ ತನ್ನ ಮಗನಿಗೆ ಕೆಡಕಾಗ್ಬೋದು, ತನ್ನ ಮಗನ ಸಾವಾಗ್ಬೋದು ಅಂತ ಹೇಳಿ ಹೆದರಿದಂಥ ಅನುರಾಧ ಅರುಂಧತಿ ಮತ್ತು ತನ್ನ ಮಕ್ಕಳು ಗಂಡನಿಂದ ದೂರವಾಗ್ತಾರೆ. ತದನಂತರ ಅಲ್ಲಿ ಅರುಂಧತಿ ಬಗ್ಗೆ ಮಗನಲ್ಲಿ ದ್ವೇಷ ಹುಟ್ಟಿಸ್ತಾ ಅರುಂಧತಿ ಹೋಗ್ತಾರೆ, ನಿನ್ನಮ್ಮ ನಿನ್ನಿಂದ ದೂರ ಆದ್ರೂ ಬಿಟ್ಟು ಹೋದ್ರು ಹಾಗೆ ಹೀಗೆ ಅಂತ. ಹಾಗಾಗಿ ಕರ್ಣ ತನ್ನ ಅಮ್ಮನ ಬಗ್ಗೆ ದ್ವೇಷ ಇಟ್ಕೊಂಡೆ ಬೆಳೆದು ಬಿಡ್ತಾರೆ. ನಂತರ ಇಲ್ಲಿ ಅರುಂಧತಿ ಮಗನ ಪ್ರೀತಿ ಮಾಡೋದನ್ನ ನೋಡಿ ರಾಜೇಂದ್ರ ಪ್ರಸಾದ್ ಕೂಡ ಅರುಂಧತಿಯನ್ನ ಮದುವೆ ಆಗಿದ್ದೆ. ಅವರ ಸಂಸಾರ ಕೂಡ ಶುರುವಾಗುತ್ತೆ. ಎಲ್ಲ ಸ್ಟೋರಿಯನ್ನ ಕೂಡ ಅನುರಾಧ ಅರುಂಧತಿಯ ಒಂದು ಸತ್ಯವನ್ನ ಸಾಹಿತ್ಯಗೆ ಹೇಳ್ತಾರೆ. ಈ ಒಂದು ಸತ್ಯ ತಿಳಿದಂತಹ ಸಾಹಿತ್ಯ ಖಂಡಿತವಾಗ್ಲೂ ಅನುರಾಧನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡೆ ಮನೆಗೆ ಬರ್ತಾರೆ. ಅಲ್ಲಿ ಅರುಂಧತಿ ಎಲ್ಲಿ ಹೋಗಿದೆ? ರಾಧಾ ಮಿಸ್ ಮನೆಗೆ ಹೋಗಿದ್ಯಾ ಸಾಹಿತ್ಯ ಅಂದಾಗ, ಹೌದು ರಾಧಾ ಮಿಸ್ ಮನೆಗೆ ಹೋಗಿದೆ. ಅವರು ಕೂಡ ಅವ್ರ ಮನೆ ಸೇರ್ಬೇಕಲ್ವಾ, ಖಂಡಿತವಾಗಿ ಸೇರ್ಸೇ ಸೇರಿಸ್ತೀನಿ ಅಂತ ಅರುಂಧತಿ ಹತ್ರ ಚಾಲೆಂಜ್ ಮಾಡೋದಕ್ಕೆ ಇಂಡೈರೆಕ್ಟ್ಲಿ ಮುಂದಾಗ್ತಿದ್ದಾರೆ. ಆ ಕಡೆ ಕಾರಣ ಇಲ್ಲಿ ಪ್ರಸನ್ನ BLACKROSE ಅಂತ ಗೊತ್ತಿರೋದ್ರಿಂದ ಅವರನ್ನ ಕೂಡ ಹೂತಾಕಿ ಸಮಾಧಿ ಮಾಡೋದ್ರ ಮುಖಾಂತರ ಪ್ರಸನ್ನನ ಬೆನ್ನತ್ತಿ ಬೆವರಿಳಿಸ್ತಿದ್ದಾರೆ. ಇಲ್ಲಿ ಮಣ್ಣಲ್ಲಿ ಬಾಕ್ಸ್ ಒಳಗಡೆ ಇಲ್ಲಿ ಪ್ರಸನ್ನನ ಜೀವಂತವಾಗಿ ಸಮಾಧಿಯನ್ನ ಮಾಡುವುದಕ್ಕೆ ಕಾರಣ ಮುಂದಾಗ್ತಿದ್ದಾರೆ. ತನ್ನ ಸಾಹಿತ್ಯಗೆ ಏನ್ ಮಾಡಿದ್ನೋ BLACKROSE ಅದನ್ನೇ ಮಾಡ್ತಾ ಇದ್ದೀನಿ ಅಂತ. ಫೈನಲಿ ಇನ್ನೇನೋ ಉಸಿರು ಹೋಗುತ್ತೆ ಅನ್ಕೊಳ್ಳುವಷ್ಟರಲ್ಲಿ ಮತ್ತೆ ಪ್ರಸನ್ನನ ಬದುಕುಳಿಸ್ತಾರೆ. ಪ್ರಸನ್ನಗೆ ಯಾಕೆ ಆಗ್ತದೆ, ಯಾರು ಮಾಡ್ತಿದ್ದಾರೆ ಏನೂ ಗೊತ್ತಾಗ್ತಿಲ್ಲ. ಫೈನಲಿ BLACKROSEಏ ಅರುಂಧತಿ ಮತ್ತೆ ಪ್ರಸನ್ನ ಅಂಥದ್ರಲ್ಲಿ BLACKROSE ಮುಂದೆ ಸಾರಿ ಪ್ರಸನ್ನ ಮುಂದೆನೆ ಮತ್ತೆ BLACKROSE entry ಕೊಡ್ತಿದ್ದಾರೆ. ಹಾಗಿದ್ರೆ ಯಾರಪ್ಪ ಅದು BLACKROSE? ಹಾಗಿದ್ರೆ ರಿಯಲ್ ಅಸಲಿ BLACKROSE ಇವರೇನಾ ಅಂತ ಅಚ್ಚರಿ ಆಗ್ತದೆ. ಹಾಗಿದ್ರೆ ಆ BLACKROSE ಯಾರು? ಒಂದು ರಿಷಿ, ಒಂದು ಕರ್ಣ. ಏನಾಗ್ತದೆ, ಯಾರಿರ್ಬೋದು BLACKROSE? ಮುಂದಿನ ವಿಡಿಯೋದಲ್ಲಿ ನೋಡಿ.